ದಯವಿಟ್ಟು ನೀವು ಕೊನೆಯವರೆಗೂ ಕೂಡ ಲೈವ್ ನಲ್ಲಿ ಇರ್ಬೇಕು. ಏನಾಗುತ್ತೆ, ಹೇಗಾಗುತ್ತೆ, ಇದು ಸಂಪೂರ್ಣ ಈ ಕಾರ್ಯಾಚರಣೆಯ ಜೊತೆಗಿರ್ಬೇಕು. ಯಾಕೆಂತಂದ್ರೆ ಇಲ್ಲಿರೋದೆಲ್ಲ ನೋಡಿ, ಇದೆಲ್ಲ ಬೀಫು, ರಾಜ್ ಹೋಟೆಲ್ ಬೀಫು, ಈ ಕಡೆ ತಿರುಗು, ಇಲ್ಲಿರ್ತಕ್ಕಂಥ ನುರಾನಿ ಬೀಫ್ ಹೋಟೆಲ್, ಇದು ಬೀಫ್ ಹೋಟೆಲ್, ಅಲ್ಲಿರ್ತಕ್ಕಂಥದ್ದು ಬೀಫ್ ಹೋಟೆಲ್.
ಅಣ್ಣ ಬೀಗ ತಗ್ಗಾಯ್ತು ಅಣ್ಣ, ಬೀಗ ತಗುತ್ತೆ, ಬೀಗ ತಗುತ್ತೆ.
ಬಾ ಇಲ್ಲಿ.
ಇಲ್ಲಿ ಬಾ.
ಸ್ನೇಹಿತರೆ, ಇದು ಒಟ್ಟಾರೆ ಈ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಯನ್ನು ಒಟ್ಟಾರೆ ನೀವು ನೋಡಿ. ಇದು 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 ನಿಜಕ್ಕೂ ಇದು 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 ಯಾವ ರೀತಿ ಇದು ಈ ಅಕ್ರಮದ ವಿರುದ್ಧ, ಈ ಅಕ್ರಮ ಏನಿದೆ ಇದ್ರ ವಿರುದ್ಧ ಪ್ರತಿಯೊಬ್ರು ಧ್ವನಿ ಆಗ್ಬೇಕು, ಪ್ರತಿಯೊಬ್ರು ಧ್ವನಿ ಆಗ್ಬೇಕು. ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ, ದಯವಿಟ್ಟು ಯಾರು ಈಗ ಯಾರ್ಯಾರು ಲೈವ್ ನಲ್ಲಿ ಇದ್ದೀರಿ ನೀವೆಲ್ರಿಗೂ ನಾನು ಕೇಳ್ಕೊಳ್ಳೋದು, ಯಾರು ಇದು ಮಲಗುವ ಸಮಯ ಅಲ್ಲ, ದಯವಿಟ್ಟು ಲೈವ್ ನಲ್ಲಿ ಎಚ್ಚರವಾಗಿರಿ ಕೊನೆಯವರೆಗೂ ಕೂಡ. ನಮ್ಮ ರಕ್ಷಣೆಗಾಗಿ ನೀವು ಲೈವ್ ನಲ್ಲಿರಿ, ನಮ್ಮ ರಕ್ಷಣೆಗಾಗಿ ನೀವು ಲೈವ್ ನಲ್ಲಿ ಕೊನೆಯವರೆಗೂ ಇರಿ ಅಂತ ಕೇಳ್ಕೊಳ್ತೇನೆ. ಜಾಗ ಬಿಡಿ, ಜಾಗ ಬಿಡಿ, ಎಲ್ರು ಜಾಗ ಬಿಡಿ.
ದರ್ಶನ
ಪೊಲೀಸ್ನವ್ರು ಬನ್ನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಕರಾಳವನ್ನು ನೋಡಿ ನೀವು ಕಣ್ ತುಂಬ್ಕೋಬೇಕು. ಇದನ್ನ ನೋಡಿ, ಇದನ್ನ ನೋಡಿ, ಕರಾಳ, ಈ ಕರಾಳತೆಯನ್ನು ನೋಡಿ ಕಣ್ ತುಂಬ್ಕೋಬೇಕು ನೀವು. ಈ ಕರಾಳತೆಯನ್ನು ನೋಡಿ ಕಣ್ ತುಂಬ್ಕೊಳ್ಳಿ ನೀವು. ಬನ್ನಿ ಇಲ್ಲಿ, ಇಲ್ಲಿ ಹಸು, ಲೈವ್ ಹಸುಗಳು ಇನ್ನೂ ಇಷ್ಟು ಕಡಿತಿದ್ರು. ಬನ್ನಿ ಬನ್ನಿ ಈ ಕಡೆ ಸ್ನೇಹಿತರೆ. ಏ ಬನ್ರಿ ಯಾರು ಲೈವ್ ಲೈವ್ ಸ್ನೇಹಿತರೆ, ಇನ್ನೂ ಇಷ್ಟು ಗೋವುಗಳನ್ನು ಇವ್ರು ಕಡ್ದು ಹಾಕ್ತಿದ್ರು.
ಇಲ್ಲಿ ನೋಡಿ ಅಣ್ಣ ಹಗ್ಗ.
ಇದು ಇನ್ನೂ ಇಷ್ಟು ಗೋವುಗಳನ್ನ ಕಡ್ದು ಹಾಕ್ತಿದ್ರು ಇವತ್ತು, ಇವತ್ತು ಕಡ್ದು ಹಾಕ್ತಿದ್ರು. ಇವತ್ತು ಇಷ್ಟು ಗೋವುಗಳು ಮರಣ ಹೋಮ ನಡೀತಾ ಇತ್ತು, ಇಷ್ಟು ಗೋವುಗಳ ಮರಣ ಹೋಮ ನಡೀತಿತ್ತು ಇಲ್ಲಿ. ನಾನ್ ಕೇಳ್ತಿದ್ದೇನೆ, ದಯವಿಟ್ಟು ಕೂಡಲೇ ಇಲ್ಲಿಗೆ BBMP ಬರ್ಬೇಕು, ದಯವಿಟ್ಟು ಕೂಡಲೇ ಇಲ್ಲಿಗೆ ಕಮಿಷನರ್ ಆಫೀಸ್ ಬರ್ಬೇಕು, ದಯವಿಟ್ಟು ಕೂಡಲೇ ಇಲ್ಲಿಗೆ SP ಅವ್ರು ಬರ್ಬೇಕು, ದಯವಿಟ್ಟು ಕೂಡಲೇ ಕಮಿಷನರ್ ಅವ್ರು ಬರ್ಬೇಕು ಇಲ್ಲಿಗೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ಟ್ಯಾಗ್ ಮಾಡಿ, ಯಾರ್ಯಾರು ಸಂಪರ್ಕ ಇದೆ, ಮಾಧ್ಯಮಕ್ಕೆ ಸಂಪರ್ಕ ಇದೆ ತಿಳಿಸಿ ನೀವು. ಈ ಇಷ್ಟು ಗೋವುಗಳನ್ನು ಕಡ್ದು ಹಾಕ್ತಿದ್ರ ಈಗ ಇಲ್ಲಿ? ಇದು ಅಕ್ರಮ ಅಲ್ಲ ಇದು? ಏನ್ ಮಾಡಿತ್ತು ಈ ಪಾಪಿ ಇದು? ಬನ್ನಿ ಇಲ್ಲಿಗೆ.
ಹಂಗೆ ಎಷ್ಟ್ ಗೋವು ಇದೆ ಅಂತ ಹೇಳಿ ಅಣ್ಣ. ಇಲ್ಲಿ
ಅವು ಪಾಪ ತುಂಬಾ ಇದ್ರಲ್ಲಿ ಇರ್ತವೆ ಇವು.
ಉಪವಾಸ ಇದಾವಲ್ಲ, ಎದ್ರಿದಾವೆ.
ಗಾಬರಿ ಬೆಳೆಸ್ಬೇಡ ಸುಮ್ಮನೆ. 1 2 3 4 5 6 7 ಇದೆ. ಅಲ್ಲಿ ಕಡ್ದಿರೋದು ಎಷ್ಟಿದೆ ಇಲ್ಲಿ ನೋಡಿ, ಹಗ್ಗಗಳ ರಾಶಿ ನೋಡಿ, ಎಷ್ಟು ವರ್ಷದಿಂದ ಎಷ್ಟು ಕಡ್ದಿದ್ದಾರೆ ಇಲ್ಲಿ.
ಇದು ಹಗ್ಗನ ನೋಡಿ ಹಂಗೆ.
ಯಾರ್ಯಾರು ಇದು?
ಇಲ್ಲಿ ಸ್ನೇಹಿತರೆ ಬನ್ನಿ ಇಲ್ಲಿ. ಈ ಕರಾಳತೆಯನ್ನು ನೋಡಿ, ಭೀಕರತೆಯನ್ನು ನೋಡಿ, ನೀವು ಕಣ್ಣು ಕಣ್ಣು ಭೀಕರತೆಯ ಕಣ್ಣು. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಈ ಕರಾಳತೆಯ ಭೀಕರತೆಯನ್ನು ನೀವು ನೋಡಬೇಕು. ಈ ಭೀಕರತೆಯನ್ನ ಕಣ್ಣು ತುಂಬ್ಕೋಬೇಕು ನೀವು, ಪ್ರತಿಯೊಬ್ರು ಕಣ್ಣು ತುಂಬ್ಕೋಬೇಕು ಈ ಭೀಕರತೆಯನ್ನ. ಇಲ್ಲಿ ಇದು ಸಂಪೂರ್ಣವಾಗಿ ಮುಸಲ್ಮಾನರ ಏರಿಯಾ. ಈ ಏರಿಯಾದೊಳಗಡೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತೆ. ಒಳಗಡೆ ಬಂದ್ರೆ ನಮ್ಮನ್ನ ಕತ್ತರಿಸಿ ಹಾಕ್ತೀವಿ ಅಂತ ಹೇಳ್ತಾರೆ. ನಮ್ಮನ್ನ ಕತ್ತರಿಸಿ ಹಾಕ್ತಾರಂತೆ, ನಮ್ಮನ್ನ ಕತ್ತರಿಸಿ ಹಾಕ್ತಾರಂತೆ. ಗೋಮಾತೆಯನ್ನು ಕತ್ತರಿಸಿ ಆಯ್ತು, ಸಾಲು ಸಾಲು ಗೋಮಾತೆಗಳನ್ನು ಇಲ್ಲಿ ನೇತಾಕಾಯ್ತು. ಇನ್ನು ಯಾರನ್ನು ಕತ್ತರಿಸ್ತೀರಿ? ಹಾಲು ಕೊಟ್ಟ ತಾಯಿಯನ್ನೇ ಕತ್ತರಿಸಿದ ಮೇಲೆ ಇನ್ನು ಯಾರನ್ನು ಕತ್ತರಿಸ್ತೀರಿ ನೀವು? ಇನ್ನು ಯಾರನ್ನು ಕತ್ತರಿಸೋದಕ್ಕಾಗತ್ತೆ ನಿಮ್ ಕೈಲಿ?
ಎಲ್ಲ ಇವಾಗ ಕಡ್ದಿರೋದು.
ಈ ಭೀಕರತೆಯನ್ನು ನೋಡಿ ನಾವು ಹಿಂದೂಗಳು ಇನ್ನೂ ಸಹಿಸ್ಕೋಬೇಕಲ್ಲ. ಯಾವ ಕಾನೂನು ಕಾಪಾಡ್ತೀರಿ ಇದನ್ನ? ಯಾವ ಕಾನೂನು? ಯಾರು? ಮಾನ್ಯ ಸಿದ್ದರಾಮಯ್ಯನವರೇ, ನೀವು ನಿಮ್ಮ ಸಿದ್ದರಾಮಯ್ಯ ಸ್ನೇಹಿತರೆ, ನಾನು ಸಿದ್ದರಾಮಯ್ಯನವರು ಕೇಳ್ಕೊಡ್ತೀನಿ. ನಾನು ನಿಮ್ ಸಿದ್ದರಾಮಯ್ಯನವರೇ, ಕಮಿಷನರ್ ಅವರೇ, SP ಅವರೇ, ಎಲ್ಲರೂ ತಾಯಿ ಎದೆ ಹಾಲಿನ ನಂತರ ಗೋವಿನ ಹಾಲು ಕೊಡೋದು ಬೆಳೆದವ್ರು ನಾವು. ರಾಜ್ಯದಲ್ಲಿ ಕಾನೂನು ಅನ್ನೋದೊಂದಿದೆ, ರಾಜ್ಯದಲ್ಲಿ ಕಾನೂನು ಅನ್ನೋದೊಂದಿದೆ. ಈ ಅಮಾಯಕ ಗೋವುಗಳೇನ್ ಮಾಡಿದ್ವು? ಈ ಅಮಾಯಕ ಗೋವುಗಳೇನ್ ಮಾಡಿದ್ವು? ಇವು ಏನ್ ಮಾಡಿದ್ವು ಅಮಾಯಕ ಗೋವುಗಳಿವು?
ಯಾರಲ್ಲಿ
ನೋಡ್ರಿ, ಬನ್ರಿ
ನೀವು ಮುಂದೆ ಹೋಗಿ, ಫೀಲಿಂಗ್ ಇರು, ಅವ್ರ ಮುಂದೆ ಹೋಗಿ.
ಬನ್ನಿ ಬನ್ನಿ ಬನ್ರಿ.
ಆಫ್ ಮಾಡಿ ಸರ್.
ಈ ಕಡೆ ಇರ್ಲಿ, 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 ಈ ಕಡೆ ಬನ್ನಿ.
ಇಲ್ಲ, ಲೈವ್ ಇದೆ. ಆಫ್ ಮಾಡಿ.
ಬನ್ನಿ ಸರ್, ಇರ್ಲಿ. ಆ ಕಡೆ ದೂರ ನಿಂತ್ಕೊಳ್ಳಿ ಅಷ್ಟೇನೆ, ಆ ಕಡೆ ನಿಂತ್ಕೊಳ್ಳಿ. ಅವ್ರ ವೃತ್ತಿಗೆ ಅವರಿಗೆ ಕಷ್ಟ. ಸರ್, ಹೊರಗಡೆ ಲೈವ್ ಆಗಿ ಇನ್ನೂ 6 ಗೋವುಗಳಿದ್ದಾವೆ, 6 ಎತ್ತುಗಳು ಲೈವ್ ನಲ್ಲಿ ಇದ್ದಾವೆ. 4ನ್ನ ಕಡ್ದಿದ್ದಾರೆ ಆಲ್ರೆಡಿ, 5ನ್ನ ಕಡ್ದಿದ್ದಾರೆ ಆಲ್ರೆಡಿ, 5 ತಲೆಗಳು ಆಗಿದ್ದಾವೆ. ದಯವಿಟ್ಟು ಕೂಡಲೇ ಯಾರು ನಿಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಕೂಡಲೇ ಅದನ್ನ
ಸಾಹೇಬ್ರು ಫೋನ್ ಮಾಡೋದು, ಫೋನ್ ಮಾಡಿದ್ರೆ ಪಿಕ್ ಮಾಡ್ತಾರೆ.
ಇದು ಮಾಡಿ, ಅದು ಕಾನೂನು ಕ್ರಮ ಜರುಗಿಸಿ.
ಏ, ಇವ್ರು ಇರೋದು ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್. ಚಾರ್ಜಾ? ಹಾ, ಚಾರ್ಜ್.
ಜಾಗದ ಓನರ್ ಸಿಕ್ಕೇ ಸಿಗ್ತಾರೆ, ಎಲ್ಲಿ ಹೋಗ್ತಾರೆ ಜಾಗದ ಓನರ್?
ಟ್ರಾಫಿಕ್ ಇನ್ಸ್ಪೆಕ್ಟರ್ ಫೋನ್ ಮಾಡು.
ಆಮೇಲೆ ಫಸ್ಟ್ ಅವು ಅಲ್ಲಿರ್ತಕ್ಕಂಥ ಗೋವುಗಳನ್ನು ರಕ್ಷಣೆ ಮಾಡಿ ಗೋಶಾಲೆ ಬಿಡ್ಬೇಕು ಅದನ್ನ. ದಯವಿಟ್ಟು ಮಾಡಿಸಿ ಸರ್, ತಾವು ದಯವಿಟ್ಟು ಸರ್, ಪ್ಲೀಸ್ ಕೈ ಮುಗಿದು ಬೇಡ್ಕೊಂತೀವಿ ಸರ್.
ಏ ಸರ್, ಮಾಡ್ತಾನೆ ಸರ್, ಮಾಡ್ತಾನೆ ಬಿಡಿ ಸರ್.
ನೀವು ಒಂದ್ಸಲ ಒಳಗಡೆ ಹೋಗಿ ನೋಡಿ ಸರ್.
ನೋಡ್ತೀನಿ ಮಾಡ್ಸೋಣ ಬರುತ್ತೆ. ಟ್ರಾಫಿಕ್ ಇನ್ಸ್ಪೆಕ್ಟರ್ ಫೋನ್ ಮಾಡು. ನಂಬರ್ ಇದೆ.
ಇರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾರೆಲ್ಲ ಮಲಗುವ ಸಮಯ ಅಲ್ಲ ಇದು, ನೀವು ದಯವಿಟ್ಟು ಮನೆಯಲ್ಲಿರೋರಿಗೆ ಇದು ಮಲಗುವ ಸಮಯ ಅಲ್ಲ, ದಯವಿಟ್ಟು ಎಚ್ಚರವಾಗಿರಿ, ಕೊನೆಯವರೆಗೂ ಎಚ್ಚರವಾಗಿರಿ ಅಂತ ಕೇಳ್ಕೊಳ್ತೇನೆ. ದಯವಿಟ್ಟು ಇದು ನಮ್ಮ ರಕ್ಷಣೆಗೂ ಕೂಡ ಮತ್ತು ಗೋಮಾತೆ ರಕ್ಷಣೆಗಾಗಿ ಕೊನೆಯವರೆಗೂ ಎಚ್ಚರವಾಗಿರಿ. ಸ್ಥಳೀಯವಾಗಿ ಇರುವಂತವ್ರು ಕರೆ ಮಾಡ್ಕೊಳ್ಳಿ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.